ಅಂದರೆ ಕೊಚ್ಚುತ್ತಾರಲ್ಲ, ಆವಾಗ ಲಿಕ್ವಿಡ್ ಥರ ಬರುತ್ತೆ ಇದರಲ್ಲಿ.
ಹಾಂ, ಓಕೆ.
ಲಿಕ್ವಿಡ್ ಬರೋದು ಅದು ಗಟ್ಟಿ ಆಗುತ್ತೆ.
ಹ್ಞೂ
ಒಂದು 3-4 ದಿನಕ್ಕೆ ಈ ಥರ ಗಟ್ಟಿ ಆಗುತ್ತಂತೆ.
ಹ್ಞೂ
ಇದನ್ನು ಕಲೆಕ್ಟ್ ಮಾಡಿದ್ರೆ ಇದು ಒರಿಜಿನಲ್ ಧೂಪ, ನ್ಯಾಚುರಲಾಗಿ ಸಿಗೋ ಅಂಥದ್ದು ಇದು ಧೂಪ.
ಓ, ಸಾಂಬ್ರಾಣಿಗೆ ಹಾಕ್ತಾರಲ್ಲ ಆ ಧೂಪನಾ?
ಅದು ಒಂದಷ್ಟು ಕೆಮಿಕಲ್ ಎಲ್ಲ ಮಿಶ್ರಣ ಮಾಡಿರ್ತಾರೆ, ಬಟ್ ನ್ಯಾಚುರಲಾಗಿ ಸಿಗೋದು ಇದು ಧೂಪ.
ಸ್ಮೆಲ್ ಇದೆಯಾ?
ಇದೆ, ಸ್ಮೆಲ್ ಇದೆ.
ಸ್ವಲ್ಪ ಲೈಟಾಗಿದೆ.
ಹ್ಞೂ.
ಓಕೆ, ಈ ಭಾಗದಲ್ಲಿ ಬರುತ್ತಾ?
ಅಂದರೆ ಈ ಭಾಗ ಅಂತಲ್ಲ, ಎಲ್ಲೇ ಇದಕ್ಕೆ ಗಾಯ ಆ ಥರ ಆದರೂ.
ಓ, ಹೂನ ಮಾಡಬೇಕಾ?
ಹಾಂ.
ಓಕೆ, ಧೂಪದ ಮರ ಇದೆನಾ? ನಮ್ಮ ಜನಗಳಿಗೆ ಇದನ್ನು ತೋರಿಸ್ಬಿಟ್ರೆ ಹಾಳು ಮಾಡಕ್ಕೆ ಬಿಡ್ತಾರೆ, ಏನು ಮಾಡೋದು? ತೋರಿಸ್ಲಾ ಬೇಡ. ಎನಿವೆ ತೋರಿಸ್ತಾ ಇದ್ದೀನಿ ಧೂಪದ ಮರ ಇದು. ದಯವಿಟ್ಟು ಉಳಿಸಿ, ಓಕೆನಾ? ಮರ ಸಿಕ್ಕರೆ ಮನೆ ಮುಂದೆ ಹಾಕ್ಕೊಳ್ಳಿ, ಧೂಪಕ್ಕೆ ಆಗುತ್ತೆ.